ತುಂಬ ಖುಷಿ ಆಗ್ತಿದೆ. ಎಳ್ಳು ಬೆಲ್ಲ ಹಂಚಿ ಎಲ್ಲರಿಗೂ ಬಾಯಿ ಸಿಹಿ ಮಾಡಿದಾಗೆ ನಮಗೂ ಇವತ್ತು ಈ ಸುದ್ದಿ ಬಂದು ನಮ್ಮ ಬಾಯೆಲ್ಲ, ನಮ್ಮ ಮನಸ್ಸು ಎಲ್ಲ, ನಮ್ಮ ಜೀವನನೇ ಸಿಹಿ ಆಗೋಯಿತು.
ಮೇಡಮ್, ಈಗ ಇಷ್ಟು ದಿನ ಒಂದು ಕನ್ಫ್ಯೂಷನ್ ಇತ್ತು, ಸೆಲೆಕ್ಟ್ ಆಗಿದೆಯೋ ಇಲ್ವೋ ಅಂತ. ಇವತ್ತು ಅಧಿಕೃತವಾಗಿ ಸೆಲೆಕ್ಟ್ ಆಗಿದೆ ಅನ್ನೋ ಒಂದು ಮಾಹಿತಿ ಹೊರಗೆ ಬಂದಿದೆ.
ನಮಗೆ ಕನ್ಫ್ಯೂಷನ್ ಬಗ್ಗೆ ಎಲ್ಲ ಗೊತ್ತಿಲ್ಲ, ಬಟ್ ನಮಗೆ ನಮ್ಗೆ ಈ ಕೆಲಸ ಮಾಡೋದಕ್ಕೆ ಸಿಕ್ಕಿದ್ದೇ ಒಂದು ಪುಣ್ಯ ಅಂತ ತಿಳ್ಕೊಂಡು ನಾವು ಖುಷಿ ಪಟ್ಟಿದ್ದೀವಿ.
ಅವರ ಮಿಸಸ್ ಆಗಿ ಈ ಕ್ಷಣ ನೀವು ಯಾವ ಥರ ಫೀಲ್ ಮಾಡ್ತೀರಿ?
ತುಂಬ ಧನ್ಯ ಮತ್ತು ಒಂಥರ ಸಾರ್ಥಕತೆ ಮತ್ತು ಪ್ರೌಡ್ ಫೀಲಿಂಗು. ಮತ್ತು ಈಗ ನಮಗೆಲ್ಲ ಎಷ್ಟೊಂದು ಪ್ರೀತಿ ಸಿಕ್ಕುವಾಗ ಒಂಥರ ಇನ್ನೂ ಜವಾಬ್ದಾರಿ ಹೆಚ್ಚಿದಾಗೆ ಅನಿಸ್ತಾ ಇದೆ.
ಈ ಕ್ಷಣ ಅವ್ರಿಗೆ ಏನು ಹೇಳಕ್ಕೆ ಇಷ್ಟ?
Congratulations Arun, and we are very proud of you, you are the our pride ಅಂತಲೇ ಹೇಳಿ.
ಒಟ್ಟಾರೆ ಅವ್ರ ಕೆಲಸದ ಬಗ್ಗೆ ಕೊನೆಯದಾಗಿ ಏನು ಹೇಳಕ್ಕೆ?
ಕೆಲಸದ ಬಗ್ಗೆ ನಾನು ಹೇಳಲಿಕ್ಕೆ ಏನು, ನಾನು ತುಂಬ ಚಿಕ್ಕವಳು, ಬಟ್ ಅವ್ರದ್ದು ಕೆಲಸ ತುಂಬ ದೊಡ್ಡ ಸಾಧನೆ ಅಂತಲೇ ಹೇಳ್ತೀನಿ.
ನಾನು ಇದೇ ಕೆಲಸ ಮಾಡಬೇಕು. ಇಬ್ರೂ, ಅವನಿಗೂ ದೊಡ್ಡವನಿಗೆ ಇನ್ಸ್ಪೆಕ್ಟ್ರ್ ಕೆಲಸ ಬಂದು ಅವನು ಹೋಗಲಿಲ್ಲ, ಇವನು ಹೋಗಲಿಲ್ಲ. ಇಬ್ಬರು ನಮ್ಮ ತಾತನ ಕೆಲಸನೇ ಮುಂದುವರ್ಸ್ಕೊಂಡು ಹೋಗಬೇಕು ಅಂತೇಳಿದ್ರು. ಇಬ್ಬರು ಇದೇ ಕೆಲಸ ಮಾಡ್ತಿದ್ದಾರೆ.
ಈ ಹಬ್ಬದ ದಿನ ಈ ಖುಷಿ ಸುದ್ದಿ ಸಿಕ್ಕಿರೋದು ಎಷ್ಟು ಖುಷಿ ಕೊಟ್ಟಿದೆ?
ನಮಗೆಲ್ರಿಗೂ ಖುಷಿ ತಂದು ಕೊಟ್ಟಿದೆ, ಎಲ್ಲ ಇಡೀ ಕುಟುಂಬಕ್ಕೇ.
ಈಗ ಅದೇ ಇಷ್ಟು ದಿನ ಫೈನಲ್ ಆಗಿರಲಿಲ್ಲ ಅನ್ನೋ ಒಂದು ಅವ್ರಿಗೆ ಈಗ ಫೈನಲ್ ಆಗಿ ಆದೇಶ ಬಂದಿದೆ.
ಹಾಂ, ಫೈನಲ್ ಆಗಿಲ್ಲ. ಹೌದು,
ಎಷ್ಟು ಖುಷಿ ಈ ಕ್ಷಣ, ಎಷ್ಟು ಖುಷಿ ಸಿಗ್ತಾ ಇದೆ?
ಹಾಂ, ತುಂಬಾ ಖುಷಿ ಅನ್ನಿಸ್ತಾ ಇದೆ.
ಯಾಕಂದ್ರೆ ಆಗಲೇ ಹೇಳ್ತಾ ಇದ್ರಿ ತಮ್ಮ ಮಗ ಏನೋ ಒಂದು ವಿದ್ಯಾಭ್ಯಾಸದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳಿಬೇಕು ಅಂತ, ಆದರೆ ಇದು ಅದಕ್ಕಿಂತ ಹೆಚ್ಚಾಗಿ
ಹಾಂ, ಅದಕ್ಕಿಂತ ಹೆಚ್ಚಿನ ಖುಷಿ ತಂದು ಕೊಟ್ಟವನೆ. ಅದನ್ನೇ ಹೇಳ್ತಾ ಇದ್ದೆ ನಾನೇ ನಾನೇ ಹೇಳ್ತಿದ್ದೀನಿ, ಯಾರೂ ಹೇಳಿರ್ಲಿಲ್ಲ.
ಹಾಂ,
ಗೌರ್ಮೆಂಟ್ ಜಾಬ್ಗೆ ಹೋಗಪ್ಪ, ಎಲ್ಲ ಕರೀತಾರೆ. rama ಸುಮ್ಮನೆ ಇದ್ಬಿಡಮ್ಮ, ನಾನು ಇದೇ ಕೆಲಸ ಮಾಡಬೇಕು ಅಂದ. ಅವ್ನು ಯಾವ ಥರ ಕಲ್ತ್ನೋ ಯಾವ ಥರ ಮಾಡೋದು ಅನ್ನೋದೇ ಗೊತ್ತಿಲ್ಲ. ಅವ್ರ ಅಪ್ಪನೇ ಗೈಡು, ಅವ್ರ ಅಪ್ಪನೇ ಎಲ್ಲ ಹೇಳ್ಕೊಟ್ಟಿರೋದು ಅವನಿಗೆ ಎಲ್ಲನೂ. ಅಮ್ಮ ಸುಮ್ಮನೆ ಇದ್ಬಿಡಿ, ಏನು ಅವ್ನಿಗೇನು ಮನಸ್ಸು ಬರ್ತದೆ ಆ ಥರ ಮಾಡೋನು.
ಈ ಕ್ಷಣ ಅವ್ರ ತಂದೆನ ಯಾವ ಥರ ನೆನಪಿಸ್ಕೋತೀರಿ ಅಮ್ಮ? ಯಾಕಂದ್ರೆ ಈ ಇಷ್ಟು
ಅಯ್ಯೋ, ಅದನ್ನೇ ನಾನು ಫೋನ್ ಮಾಡಿದಾಗೆಲ್ಲ ಅಮ್ಮ ಅಣ್ಣನೇ ನೆನಪು ಬರ್ತಾಯಿದೆ ನನಗೆ, ನಮ್ಮ ಅಣ್ಣ ಎಲ್ಲ ಇಡೀ ಪ್ರಪಂಚ ನೋಡುವಾಗ ನಮ್ಮ ಅಣ್ಣ ಇಲ್ವಲ್ಲಮ್ಮ, ನಮ್ಮ ತಂದೆ ನೋಡಬೇಕಾಗಿತ್ತು ಅಂತ ಖುಷಿ. ಆ ಥರ ಮನ್ಸಿಗೆ ಒಂಥರ ಅವನು ಫೀಲಿಂಗ್ ಮಾಡ್ಕೋತಾನೆ.
ಎಲ್ಲರೂ ಒಟ್ಟಿಗೆ ಹೇಳಿ. ಯಾರಿಗೆ? ತಿರ್ಗಾ ಫಸ್ಟ್ ಇಂದ ಹೇಳಿ.
ಹ್ಯಾಪಿ ಫ್ಯಾಮಿಲಿ ಎಲ್ಲ.